Shri ಗುರು ಚಕ್ರವರ್ತಿ ಸದಾಶಿವ ಮುತ್ಯ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಜಾತ್ರೆ ಮಹೋತ್ಸವದ ಪತ್ರಿಕೆ ಗುರುವಾರ ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರೆ ಜರುಗಲಿದೆ. ಈ ಜಾತ್ರೆಯ ಕಾರ್ಯಕ್ರಮಗಳು ಕೆಳಗಿನಂತೆ ಜ- ಜರುಗುವವು. ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಬಬಲಾದಿಯ ಶ್ರೀಮಠದ ಮಹಾಶಿವರಾತ್ರಿ ಉಪಾಸನೆ ಮತ್ತು ಅಭಿಷೇಕ, ರಾತ್ರಿ ಭಜನೆ ಇರ್ತದ. ಅದಾದ ನಂತರ ಮರುದಿವಸ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ರಥೋತ್ಸವ ಜರುಗುತ್ತೈತೆ. ಆ- ಆಮೇಲೆ ಮರುದಿನ ಆ, ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಹತ್ತು ಗಂಟೆಗೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಮಹಾಪ್ರಸಾದ, ಅಂದ್ರ ಆ, ಮುಂದೆ ಆಗುವಂತ ಭವಿಷ್ಯವನ್ನ ಆ, ಸಾರುವುದು, ಅಂದ್ರ ಕಾಲಜ್ಞಾನವನ್ನ ಸಾರುವುದು. ಮುಂದ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ಮುಂಜಾನೆ ಒಂಬತ್ತು ಗಂಟೆಗೆ ಉತ್ತಮ ಜ- ಜಾನುವಾರುಗಳ ಆಯ್ಕೆಯನ್ನ ಮಾಡ್ತಾರ. ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಉತ್ತಮ ಜಾನುವಾರುಗಳ ಪಾರಿತೋಷಕ ವಿತರಣೆ ಆಗ್ತದ. ನಾಲ್ಕು ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಜೊ- ಜೋಡೆತ್ತಿನ ಕಲ್ಲು ಜಗ್ಗಿಸುವ ಸ್ಪರ್ಧೆ ಹಾಗೂ ಬಹುಮಾನ ವಿತರಣೆ ಇರ್ತೈತಿ. ಇದರ ಜೊತೆಗೆ ಮೇಲಾಗಿ ಬಬಲಾದಿಯ ಜಾತ್ರಾ ಮಹೋತ್ಸವದಲ್ಲಿ ಗುಲಾಲನ್ನ ಸಂಪೂರ್ಣ ನಿಷೇಧಿಸಲಾಗಿದೆ. ಅದರ ಜೊತೆಗೆ ಫೋಟೋ ವಿಡಿಯೋ ಸಂಪೂರ್ಣ ಬಂದ್ ಮಾಡಲಾಗಿದೆ. ಬರುವಂತ ಭಕ್ತಾದಿಗಳಿಗೆ ಒಂದು ವಿನಂತಿ, ಶಾಂತ ರೀತಿಯಿಂದ ಬಂದು ಸದಾಶಿವಪ್ಪನ ದರ್ಶನವನ್ನು ಪಡೆದು, ಇವತ್ತು ನೀವು ಬರ್ತಕ್ಕಂತ ಬಬಲಾದಿಯ ಸದಾಶಿವಪ್ಪನ ಜಾತ್ರೆ ಸದಾಶಿವಪ್ಪನ ಗದ್ದುಗೆ, ಅದರ ಜೊತೆಗೆ ಸದಾಶಿವಪ್ಪ ಸಿದ್ಧಿ ಸಾಧನ ಸಾಕಷ್ಟು ಪವಾಡಗಳನ್ನ ಮಾಡಿ ಹೋದಂತ ಈ ಬಬಲಾದಿಯ ಜಾಗ, ಈ ಒಂದು ಜಾಗಕ್ಕೆ ನೀವೆಲ್ಲ ಬಂದು ಸದಾಶಿವಪ್ಪನಿಗೆ ಹಣೆ ಹಚ್ಚಿ ಬೇಡಿಕೊಂಡು ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿಯಿಂದ ನೀವೆಲ್ಲ ಬೇಡ್ಕೊಂಡು ಸದಾಶಿವಪ್ಪನ ದರ್ಶನವನ್ನು ಪಡೆದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗ ಸಾಕ ಸದಾಶಿವಪ್ಪ ಕಾಪಾಡ್ಲಿ ಅಂತ ಹೇಳಿ ಬರುವಂತ ಭಕ್ತಾದಿಗಳು ಶಾಂತ ರೀತಿಯಿಂದ ಸದಾಶಿವಪ್ಪನ ದರ್ಶನವನ್ನು ಪಡೆದು ನೀವು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ನೀವೆಲ್ಲ ಶಾಂತ ರೀತಿಯಿಂದ ತೆರಳಬೇಕಂತೇಳಿ ನಾನೊಂದು ವಿನಂತಿಯನ್ನ ಮಾಡ್ತೇನೆ.
Audio Jungle.